ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಈ ಕಾಲದಲ್ಲಿ ಈ ಜಗತ್ತಿನಲ್ಲಿ ಪರಿಸ್ಥಿತಿ ಹೆಂಗಿತ್ರಿ ಅಂತಂದ್ರ ಬಹಳ ಗಂಭೀರ ಇತ್ತು. ಚಾತುರ್ವರ್ಣ ವ್ಯವಸ್ಥೆ ಇತ್ತು. ಆ ಚಾತುರ್ವರ್ಣ ವ್ಯವಸ್ಥೆ ಒಳಗ ಶೂದ್ರರನ್ನ ಅತೀ ನಿಕೃಷ್ಟವಾಗಿ ನಡೆಸ್ಕೋತಿದ್ರು. ನಡೆಸ್ಕೊಳ್ಳುವಂಥ ಸಂದರ್ಭದೊಳಗ ಅಲ್ಲಿ ಏನಾಗ್ತತಿ ಅಂತಂದ್ರ ಒಂದು ಮಹತ್ತರವಾದಂಥ ಘಟನೆ ನಡೀತತಿ ಹನ್ನೆರಡನೇ ಶತಮಾನದಾಗ. ಹೆಂಗ್ರಿ ಅಂತಂದ್ರ ಮಾದರಸ ಮತ್ತು ಮಾದಲಾಂಬಿಕೆಯ ಅನ್ನುವಂಥ ದಂಪತಿಗಳಿಗೆ ಹೆಣ್ಮಗು ಮಾತ್ರ ಇರ್ತತಿ, ಗಂಡು ಸಂತಾನ ಇರಂಗಿಲ್ಲ. ಅವಾಗೆಲ್ಲ ಒಂದು ಒಂದ್ ಮಾತೇನು ವಾಡಿಕೆ ಒಳಗಿತ್ತು ಅಂತಂದ್ರ ಗಂಡು ಮಕ್ಳಿಲ್ಲ ಅಂತಂದ್ರ ನಿಮಗ್ ಸ್ವರ್ಗ ಸಿಗಂಗಿಲ್ಲ ಅನ್ನುವಂಥ ಏನೋ ಒಂದ್ ಮಾತುಗಳು, ಹೇಳಿಕೆಗಳು, ರೂಢಿಗಳು ಇರ್ತಾವ. ಅದಕ್ಕೆ ಅವರೆಲ್ಲ ಸಂಪ್ರದಾಯಗಳು ಅಂತ ಕರಿತಾ ಬರ್ತಾರೆ. ಆ ಸಮಯದೊಳಗ ಏನೋ ಮಾಡಿ ಪೂಜೆ ಮಾಡಿ ವ್ರತ ಮಾಡಿ ಏನೇನ ಆಗ್ತತಿ, ಕೊನೆಗೆ ಆ ಮಾದಲಾಂಬಿಕೆ ಏನ್ ಮಾಡ್ತಾಳು ಅಂತಂದ್ರ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾಳ. ಗಂಡು ಮಗುವಿಗೆ ಜನ್ಮವನ್ನ ಕೊಟ್ ಕೊಡ್ತಾಳ ತಾಯಿ ಅಂತ ಅನ್ನುವ ಅನ್ನೋಕಿನ್ನ ಹೆಚ್ಚಾಗಿ ಆ ಮಗು ಈ ಧರೆಗೆ ಯಾವ ಸಂದರ್ಭದಲ್ಲಿ ತನ್ನ ಆ, ಕಾಲನ್ನ ಇಡ್ತು ಅನ್ನೋದು ಬಹಳ ಮುಖ್ಯ ಆಗ್ತತಿ. ಏನ್ರಿ ಅಂತಂದ್ರ ಆ ಸಮಯದೊಳಗೆಲ್ಲ ಹೆಂಗಿತ್ತು ಅಂತಂದ್ರ ಶೂದ್ರರನ್ನ ಹೇಳ್ದಂಗ ಶೂದ್ರರನ್ನ ಅತಿ ನಿಕೃಷ್ಟವಾಗಿ ನಡೆಸ್ಕೋತಿದ್ರು. ಅವಾಗೆಲ್ಲ ವೇದ, ಪುರಾಣ, ಉಪನಿಷತ್ತು, ಮಂತ್ರಗಳೆಲ್ಲ ಏನಾಗಿದ್ವು ಅಂತಂದ್ರ ಮೇಲ್ವರ್ಗದವರ ಒಂದು ಸ್ವತ್ತಾಗಿತ್ತು. ಅವ್ರು ನಾವೇ ನಮ್ದೇ ಇದು ಅನ್ನೋ ತರ ನಡ್ಕೋತಿದ್ರು. ಏನಾಗ್ತಿತ್ರಿ ಅಂತಂದ್ರ ಸತ್ತ ದನವನ್ನ ಒಯ್ಯಾಕ ಇವ್ರ ಕೇರಿ ಒಳಗ ಅವ್ರು ಬರ್ಬೇಕಿತ್ತು, ಇವರ ಹಾಕೊಂಡು ಓಡಾಡ್ಲಿಕ್ಕೆ ಪಾದರಕ್ಷೆಗಳನ್ನ ಅವ್ರು ತಯಾರಿಸಿ ತಂದು ಕೊಡ್ಬೇಕಾಗಿತ್ತು. ಆದ್ರ ಅವರಿಗೆ ಇವ್ರ ಜೊತೆ ನಿಂತು ಮುಖ ಕೊಟ್ಟು ಮಾತಾಡೋದಾಗ್ಲಿ ಅಥವಾ ಇವ್ರ ಜೊತೆ ಕುಂತು ವ್ಯವಹಾರ ಮಾಡುವಂತದ್ದಾಗ್ಲಿ ಯಾವುದೇ ರೀತಿ ಸ್ವಾತಂತ್ರ್ಯ ಇವ್ರಿಗಿರ್ಲಿಲ್ಲ. ಯಾರಿಗೆ? ಶೂದ್ರರಿಗೆ. ಆ ಸಮಯದಲ್ಲಿ ಏನಾಗ್ತತಿ ಅಂತಂದ್ರ ಒಂದು ದಿನ ಆ ಸತ್ತ ದನವನ್ನ ಒಯ್ಯಾಕ ಅಂತ ಹೇಳಿ ಒಂದು ಕೇರಿ ಹುಡುಗ ಏನ್ ಮಾಡ್ತಾನ ಅಂತಂದ್ರ ಮೇಲ್ಗ ವರ್ಗದವರ ಓಣಿಗೆ ಬರ್ತಾನ. ಬಂದಾಗ ಏನಾಕತ್ರಿ ಅಂತಂದ್ರ ಅಲ್ಲಿ ಮಂತ್ರಘೋಷಗಳು ಏನೋ ಏನೋ ಹೋಮ ಹವನ ಏನೋ ಮಾಡ್ತಿರ್ತಾರೋ ಅದನ್ನ ಕೇಳಿದ ತಕ್ಷಣ ಮಗುಗೆ ಏನ್ ಅನಿಸ್ತತಿ ಅಂತಂದ್ರ ಯಾವತ್ತೂ ಆ ರೀತಿ ಶಬ್ದಗಳ ಮಗುವಿನ ಕಿವಿ ಮೇಲೆ ಬಿದ್ದಿರಂಗಿಲ್ಲ, ಅದಕ್ಕೆ ಏನೋ ಹೊಸದೈತ್ಲ ಅಂತೇಳಿ ಅವನಿಗೆ ಏನಾಗ್ತತಿ ಆ ದ್ವಾ ಒಂದು ಮೇ ಮಂತ್ರಗಳಿಂದ ಆಕರ್ಷಣೆ ಒಳಗಾಗ್ತಾನ. ಆಕರ್ಷಣೆ ಒಳಗಾದಂತ ಹುಡುಗ ಏನ್ ಮಾಡ್ತಾನು, ಎಲ್ಲಿ ಮಂತ್ರಗಳು ಕೇಳಿ ಬರ್ತಿತ್ತಲ್ಲ ಅಲ್ಲಿ ಹೋಗಿ ತನ್ನ ಕಿವಿಯನ್ನ ಹಿಂಗ್ ಕೊಟ್ಟು ಆ ಮಂತ್ರಗಳನ್ನ ಕೇಳಾಕ್ ಶುರು ಮಾಡ್ತಾನ. ಈ ಮಗು ಮಂತ್ರ ಕೇಳಾಕತ್ತಿದ್ದನ್ನ ಅಲ್ಲಿ ಇರ್ತಕ್ಕಂತಹ ಒಬ್ಬ ಪುರೋಹಿತ ಏನ್ ಮಾಡ್ಬಿಡ್ತಾನ, ನೋಡ್ಬಿಡ್ತಾನ. ನೋಡಿದವನೇ ಏನ್ ಮಾಡ್ತಾನು, ಏನೋ ಮುಗುಲ್ ಹರಿದು ತನ್ನ ತಲೆ ಮೇಲೆ ಬಿದ್ದಂಗಾತು, ಏನೋ ಭೂಮಿ ನಡುಗಿ ಬಿಡ್ತು, ಪ್ರಳಯ ಆತು ಅನ್ನೋ ರೀತಿ ಒಳಗ ಒದರಾಡಕ್ ಶುರು ಮಾಡ್ತಾನು, ಚೀರಾಡಕ್ ಶುರು ಮಾಡ್ತಾನು. ಯಾಕಂತಂದ್ರ ಕೆಳಗೇರಿ ಹುಡುಗ ಏನ್ ಮಾಡಿದ, ನಮ್ಮ ಮಂತ್ರವನ್ನ ಕೇಳಿದ, ಅದರಿಂದ ನಮ್ಮ ಮಂತ್ರ ಏನಾಯ್ತು, ಅಪವಿತ್ರ ಆಯ್ತು.
ವಿಚಾರ ಮಾಡ್ಬೇಕಾದ್ ನಾವ್ ವಿಷಯ, ಮಂತ್ರ ಕಿವಿಗ್ ಬಿದ್ರೆ ಕಿವಿ ಪವಿತ್ರ ಆಗ್ಬೇಕೇ ವಿನಃ ಅವ್ರು ಹೇಳ್ತಾರ ಮಂತ್ರ ಇವನ್ ಕಿವಿಗ್ ಬಿತ್ತು, ಅದಕ್ಕೆ ಏನಾಯ್ತು, ಮಂತ್ರ ಅಪವಿತ್ರ ಆಗಿ ಹೋಯ್ತು. ಸರಿ, ಏನ್ ಮಾಡೋಣ? ಶಿಕ್ಷೆ ಕೊಡೋಣ. ಏನ್ ಶಿಕ್ಷೆ? ಮ ಹೋಮ ಹವನ ನೋಡಿದವರಿಗೆ ಕಾದ ಕಬ್ಬಿಣದಿಂದ ಕಣ್ಣು ಕೀಳಿಸ್ತಿದ್ರು. ಇನ್ನು ಮಂತ್ರ ಕೇಳಿದ ಮಂತ್ರ ಆಡಿದ್ರು ಅಂತಂದ್ರ ಅವ್ರ ನಾಲ್ಗೆಯನ್ನ ನಾಲ್ಗೆ ಮೇಲೆ ಬರಿ ಎಳಿತಿದ್ರು. ಈಗ ಮತ್ ಇವ ಮಂತ್ರ ಕೇಳ್ಯಾನಲ್ಲ, ಇವನಿಗೇನ್ ಶಿಕ್ಷೆ ಅಂತಂದ್ರ ಕಾದ ಸೀಸವನ್ನ ಕಿವಿ ಒಳಗ ಸುರಿಯುವುದು. ನಮಗ ಕೇಳಿದ್ರೇನೆ ಮೈ ಜುಮ್ ಅಂತತಿ, ಎಷ್ಟು ನಡುಕ ಹುಡ್ತತ್ ಮನಸ್ಸಿನೊಳಗ. ಅಂಥ ಕಷ್ಟವನ್ನ, ಅಂಥ ಶಿಕ್ಷೆಯನ್ನ ಆ ಸಮಯದಲ್ಲಿ ಕೆಳವರ್ಗದವರಿಗೆ ಕೊಡಲಾಗ್ತಿತ್ತು. ಇದೆಲ್ಲ ಹಿರೇತನ ಮಾಡ್ಬೇಕು, ಪಂಚಾಯತಿಯನ್ನ ಮಾಡ್ಬೇಕು, ಯಾರಾದ್ರೂ ಒಬ್ರು ಬೇಕಲ್ಲ ಪ್ರಮುಖರು. ಅದಕ್ ಪ್ರಮುಖರು ಯಾರ್ರೀ ಅಂತಂತಂದ್ರ ಬ್ಯಾರೆ ಯಾರೂ ಅಲ್ಲ, ಆ ಅಗ್ರಹಾರದ ಪ್ರಮುಖ ಮಾದರಸ. ಮಾದರಸ ಅಲ್ಲಿಗೆ ಬರ್ತಾರ, ಬಂದು ಪಂಚಾಯತಿಯನ್ನ ಮಾಡ್ತಾರ. ಸರಿ, ಏನ್ ಮಾಡೋದು? ಇಲ್ಲ, ಈ ಹುಡುಗ ಏನ್ ಮಾಡ್ಯಾನು, ಈ ರೀತಿ ಮಂತ್ರಗಳನ್ನ ಕೇಳಿ ನಮ್ಮ ಮಂತ್ರವನ್ನೆಲ್ಲ ಅಪವಿತ್ರ ಮಾಡ್ಯಾನು, ಅದಕ್ಕೆ ಕಾದ ಸೀಸವನ್ನ ಅವನ್ ಕಿವ್ಯಾಗ ಸುರಿಯೋನು. ಸರಿ ಅಂತಾರೆ ಎಲ್ಲಾರು. ಆದ್ರ ಆ ಪುರ ಪ್ರಮುಖನಿಗೇನೋ ಒಂಥರ ಮನಸ್ಸಿನೊಳಗ್ ಕಸಿವಿಸಿ, ಈ ಕಡೆ ಶಿಕ್ಷೆ ಕೊಡಾಕು ಹೋಗಾಕತ್ತಿಲ್ಲ, ಈ ಕಡೆ ಬಿಡಾಕು ಹೋಗಾಕತ್ತಿಲ್ಲ. ಅಷ್ಟೊತ್ತಿಗಾಗ್ಲೇ ಸುದ್ದಿ ಬರ್ತತಿ, ಮನೆಯಿಂದ ಸುದ್ದಿ ಬರ್ತತಿ. ಏನಾಗ್ತತಿ? ನಿಮಗೇನಾಗೈತಿ? ಪುತ್ರೋತ್ಸವ ಆಗೇತಿ, ನಿಮಗ ಗಂಡು ಮಗುವಿನ ಜನ್ಮ ಆಗೇತಿ, ಮಾದರಸರೇ ನಿಮಗ ಗಂಡು ಮಗು ಹುಟ್ಟೈತಿ ಅನ್ನುವಂತಹ ವಿಷಯ ಮಾದರಸನ ಕಿವಿಗೆ ಬೀಳ್ತತಿ. ಕಿವಿಗೆ ಬಿದ್ದ ತಕ್ಷಣ ಎಲ್ಲಿತ್ತೋ ಏನೋ ಖುಷಿ, ಮಾದರಸನ ಮನಸ್ಸು ಮೈಯೆಲ್ಲ ಕುಣಿದಾಡಕ್ ಶುರು ಮಾಡ್ತತಿ. ಆ ಖುಷಿ ಒಳಗ, ಆ ಸಂತೋಷದೊಳಗ ಮಾದರಸ ಏನ್ ಮಾಡ್ತಾನ್ರಿ ಅಂತಂದ್ರ, ಇಲ್ಲಿ ಇವತ್ತು ನನ್ನ ಗಂಡು ಮಗು ಹುಟ್ಟಿರೋ ಕಾರಣದಿಂದಾಗಿ ಆ ಕೆಳಗೇರಿ ಹುಡುಗ ಮಾಡಿದ್ದು ಸರಿನೋ ತಪ್ಪೋ ನಾ ಅದನ್ನ ಗಮನಿಸಂಗಿಲ್ಲ, ಆದ್ರ ನನ್ನ ಮಗ ಹುಟ್ಟಿದ್ದಕ್ಕೋಸ್ಕರ ನಾ ಏನ್ ಮಾಡ್ತೀನಿ, ಅವನಿಗೆ ಯಾವುದೇ ರೀತಿಯನ್ನು ಶಿಕ್ಷೆಯನ್ನು ಕೊಡಂಗಿಲ್ಲ, ಅವ್ರನ್ನ ಕ್ಷಮಿಸಿ ಬಿಟ್ಟು ಬಿಟ್ಟಿನಿ ಅಂತ ಹೇಳಿ ಕಳಿಸ್ಬಿಡ್ತಾರ. ಇದಕ್ಕ ಯಾರ ಕಾರಣ ರೀ ಅಂತಂದ್ರ ಗುರು ಬಸವಣ್ಣನವರ ಜನನವೇ ಇದಕ್ಕೆ ಕಾರಣ. ಯಾಕೆ ಹುಟ್ಟಿದ್ರು ಬಸವಣ್ಣನವರು? ಬಸವಣ್ಣನವರು ಎಂಟು ವರ್ಷ ಆದ್ಮೇಲೆ ಮನಿ ಬಿಟ್ಟು ಹೋದ್ರು, ಎಲ್ಲ ನಮಗ್ ಗೊತ್ತು, ಹೌದ್ರಿ? ಆದ್ರ ಅವ್ರು ಹುಟ್ಟುತ್ತಾನೆ ಏನ್ ಮಾಡಿದಾರ ಅಂತಂದ್ರ ಎಲ್ಲರಿಗೂ ಬಿಡುಗಡೆಯ ಭಾಗ್ಯವನ್ನ ಕರುಣಿಸಿದಂತ ನಮ್ಮಪ್ಪ ಪುಣ್ಯಾತ್ಮ ಯಾರಂತಂದ್ರ ವಿಶ್ವಗುರು ಬಸವಣ್ಣ. ಅದಕ್ ನಾವೇನ್ ಮಾಡ್ಬೇಕು ಅಂತಂದ್ರ ನಮ್ಮ ಕೊನೆಯ ಉಸಿರು ಇರೋ ತನಕನು ಏನ್ ಮಾಡ್ಬೇಕ್ರಿ ಅಂತಂದ್ರ ಆ ನಮ್ಮಪ್ಪ ಬಸವಣ್ಣನವರಿಗೆ ಚಿರಋಣಿ ಆಗಿರ್ಬೇಕು, ಅವರಿಗೆ ಶರಣನ್ನ ಸಲ್ಲಿಸ್ತಾ ಇರ್ಬೇಕು. ಅವರ ಗುರಿ ಉದ್ದೇಶ, ಅವ್ರು ಹುಟ್ಟಿದ ಗುರಿ ಉದ್ದೇಶನೇ ಅಷ್ಟೇ, ಅಬಲರನ್ನ ದುರ್ಬಲರನ್ನ ಎತ್ತಿ ಮ್ಯಾಲಕ್ಕೊಯ್ಯಾಕ. ಇಂಥ ವಿಶ್ವಗುರು ಬಸವಣ್ಣವ್ರ ಬಗ್ಗೆ ನಾವ್ ಎಷ್ಟು ಹೇಳಿದ್ರು ಕಡಿಮಿನ, ಎಷ್ಟು ಕೇಳಿದ್ರು ಕಡಿಮಿನ. ಇನ್ನು ಕೆ ಮುಂದಿನ ವಿಡಿಯೋಗಳಲ್ಲಿ ನಾವೇನ್ ಮಾಡ್ತಾ ಹೋಗೋಣ ಅಂತಂದ್ರ ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಶರಣರೇ, ಇಲ್ಲಿಗೆ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಶರಣು ಶರಣಾರ್ಥಿ.